ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಮಂಡಕ್ಕಿ ಮಸಾಲ ಮಾಡ್ತಾಯಿದ್ದೀನಿ. ಈ ಮಂಡಕ್ಕಿ ಮಸಾಲ ಮಾಡೋದಕ್ಕೆ ನಾನು ಸಾಲ್ಟೆಡ್ ಮಂಡಕ್ಕಿಯನ್ನು ತೊಗೊಂಡಿದ್ದೀನಿ, ಹಾಗೆ ಇಂಗು ತೊಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ, ಒಣಮೆಣಸಿನ್ಕಾಯಿ, ಪುಟಾಣಿ, ಕರಿಬೇವು, ಕಡಲೆಕಾಯಿ ಬೀಜ, ಉಪ್ಪು, ಹಾಗೆ ಸ್ವಲ್ಪ ಸಕ್ಕರೆ ಪೌಡ್ರನ್ನ ತೊಗೊಂಡಿದ್ದೀನಿ. ಬನ್ನಿ ಇವಾಗ ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಸ್ಟವನ್ನು ಹಚ್ಕೊಂಡ್ಬಿಟ್ಟು ನಾನು ಒಂದು ಬಾಣಲಿಯನ್ನು ಇಟ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆಯನ್ನು ಹಾಕೋತೀನಿ. ಎಣ್ಣೆ ಬಿಸಿ ಬರ್ತಾ ಇರುವಾಗೆ ನಾನು ಕಡಲೆಕಾಯಿ ಬೀಜವನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೋತೀನಿ. ಕಡಲೆಕಾಯಿ ಬೀಜ ಹುರಿದಿದೆ, ಇವಾಗ ನಾನು ಪುಟಾಣಿಯನ್ನು ಸೇರಿಸ್ಕೊತೀನಿ. ಪುಟಾಣಿ ಹುರಿತಾ ಇರೋ ಹಾಗೇನೆ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ಹುರ್ಕೋತಾ ಇದ್ದೀನಿ. ಹಾಗೆ ಈ ಒಣಮೆಣಸಿನ್ಕಾಯಿನೂ ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ನಾನು ಹಿಂಗನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನವನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಈ ಮಂಡಕ್ಕಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ. ಮಂಡಕ್ಕಿ ಸಾಲ್ಟೆಡ್ ಮಂಡಕ್ಕಿನೇ ಇದು, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಹಾಗೆ ಸ್ವಲ್ಪ ಸಕ್ಕರೆ ಪೌಡ್ರನ್ನ ಹಾಕೋತೀನಿ. ಇದನ್ನು ಮಾಡೋದು ಏನೇನೂ ಕಷ್ಟ ಇಲ್ಲ, ಆರೋಗ್ಯಕ್ಕೂ ಒಳ್ಳೆಯದು, ಹಾಗೂ ಬೇಗ ರೆಡಿ ಮಾಡ್ಕೋಬಹುದು. ಮಕ್ಳಿಗೆಲ್ಲ ಸ್ನಾಕ್ಸ್ ಅಂತ ಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗೂ ಇರುತ್ತೆ. ಹಾಗೆ ನಾವು ಟೀ ಕುಡಿಯುವಾಗಲೂ ಸಹ ಚೆನ್ನಾಗಿರತ್ತೆ. ನೋಡಿ ಎಷ್ಟು ಬೇಗ ಆಗೋಯ್ತು ಅಂತ. ಇದಕ್ಕೆ ನೀವು ಖಾರ ಪೌಡರ್ ಬೇಕಿದ್ರೂ ಹಾಕ್ಕೋಬೋದು ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ. ಹಾಗೆ ಬೆಳ್ಳುಳ್ಳಿಯನ್ನು ಸಹ ಹಾಕ್ಕೋಬಹುದು. ನಾನು ನವರಾತ್ರಿ ಆಗಿರೋದ್ರಿಂದ ಬೆಳ್ಳುಳ್ಳಿಯನ್ನು ಯೂಸ್ ಮಾಡ್ತಾ ಇಲ್ಲ. ಇದು ತಣ್ಣಗಾದ ಮೇಲೆ ನೀವು ಒಂದು ಏರ್ ಟೈಟ್ ಡಬ್ಬದಲ್ಲೇ ಹಾಕ್ಕೊಂಡು ನೀವು ಇದನ್ನು ಇಟ್ಕೋಬಹುದು. ನೀವು ತಿಂಗಳುಗಟ್ಟಲೆ ಇಟ್ಕೋಬಹುದು, ಏನೂ ಹಾಳಾಗಲ್ಲ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.